ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯಲ್ಲಿ ರೋಗಿಗಳಿಗೆ ಕೊಡುವ ಗುಣಮಟ್ಟ ಸರಿಯಾಗಿಲ್ಲ. ರೋಗಿಗಳಿಗೆ ನೀಡುವ ಹಾಲು, ಬ್ರೆಡ್ ಕೊಡೋಕೆ ಸಿಬ್ಬಂದಿ ರೋಗಿಗಳ ಸಂಬಂಧಿಗಳ ಮೇಲೆ ದೌರ್ಜನ್ಯ ಮಾಡ್ತಾರೆ ಎನ್ನುವ ಆರೋಪ ಕೇಳಿಬಂದಿದೆ. ರೋಗಿಗಳಿಗೆ ಕೊಡುವ ಊಟವನ್ನ ಸರಿಯಾಗಿ ರೋಗಿಗಳ ವಾರ್ಡ್ಗಳಿಗೆ ತಲುಪಿಸುವುದಿಲ್ಲ. ಈ ಸಂಬಂಧ ಪ್ರಶ್ನೆ ಮಾಡಿದ ರೋಗಿಗಳ ಸಂಬಂಧಿಗಳ ಮೇಲೆ ವಿತರಣಾ ಸಿಬ್ಬಂದಿ ದೌರ್ಜನ್ಯ ಮಾಡ್ತಾರೆ. ಹಾಲು, ಬ್ರೆಡ್ ಹಾಗೂ ಬಾಳೆಹಣ್ಣು ಸಮರ್ಪಕ ವಿತರಣೆ ಮಾಡಲ್ಲ ಎನ್ನುವ ಆರೋಪ ಕೇಳಿಬಂದಿದೆ. ಇನ್ನು ಈ ಸಂಬಂಧ ರೋಗಿಗಳ ಪೋಷಕರು ಸಿಬ್ಬಂದಿಗಳಿಗೆ ಪ್ರಶ್ನಿಸಿದ್ರೆ ಅಡುಗೆ ಸಿಬ್ಬಂದಿ ಜಿಲ್ಲಾ ಸರ್ಜನ್ ಕೊಠಡಿಗೆ ಓಡಿ ಹೋಗ್ತಾರೆ. ಹೀಗೆ ಸಿಬ್ಬಂದಿಗಳು ಪ್ರಶ್ನಿಸಿದಾಗ ಸಿಬ್ಬಂದಿ ಡಿಎಸ್ ಚೇಂಬರ್ಸ್ಗೆ ಓಡಿದ ಎಕ್ಸ್ಕ್ಲೂಸಿವ್ ವಿಡಿಯೋ ಲಭ್ಯವಾಗಿದೆ. ಇನ್ನು ಈ ಕುರಿತು ಸ್ಪಷ್ಟನೆ ನೀಡಿರುವ ಜಿಲ್ಲಾ ಸರ್ಜನ್, ನಮಗೆ ಈ ಬಗ್ಗೆ ಯಾವುದೇ ದೂರು ಬಂದಿಲ್ಲ, ದೂರು ಬಂದ್ರೆ ಪರಿಶೀಲನೆ ನಡೆಸುತ್ತೇವೆ ಅಂತ ಜಾಣ ಕುರುಡುತನ ಪ್ರದರ್ಶನ ಮಾಡಿದ್ರು.
ರೋಗಿಗಳೇ, ಜಿಲ್ಲಾ ಆಸ್ಪತ್ರೆ ಚಿತ್ರದುರ್ಗದಲ್ಲಿ ಬೆಳಗ್ಗೆ ಏಳರಿಂದ ಎಂಟು ಗಂಟೆಗೆ ಕಾಫಿ ಅಥವಾ ಹಾಲು ವಿತರಣೆ ಮಾಡಲಾಗ್ತದೆ. ಮಧ್ಯಾಹ್ನ ಹನ್ನೊಂದರಿಂದ ಹನ್ನೆರಡುವರೆಗೆ ಊಟ ಊಟ ಅಲ್ಲಿ ಅನ್ನ, ಕಡಲೆಕಾಳು ಪಲ್ಯ, ಬೇಳೆ, ತರಕಾರಿ ಸೊಪ್ಪಿನ ಸಾಂಬಾರು, ಬಾಳೆಹಣ್ಣು ಕೊಡ್ತದೆ. ಮತ್ತು ಸಂಜೆ ನಾಲ್ಕರಿಂದ ಐದು ಗಂಟೆಗೆ ಕಾಫಿ ಅಥವಾ ಮಿಲ್ಕ್ ಕೊಡ್ತಾರೆ. ಮತ್ತು ರಾತ್ರಿ ಊಟಕ್ಕೆ ಸೇಮ್ ಅನ್ನ, ಬೇಳೆ, ತರಕಾರಿ, ಸೊಪ್ಪಿನ ಸಾಂಬಾರು, ಮೊಸರು ಕೊಡ್ತಾರೆ. ಇದು ಪ್ರತಿ ಪ್ರತಿ ರೋಗಿಗಳಿಗೆ ವಿತರಣೆ ಆಗ್ತದೆ. ಹಾಗೂ ಈಗ ಅನ್ನ ಬ ಸಾಂಬಾರು ತಿನ್ನೋ ತಿನ್ನೋದಕ್ಕೆ ಬದಲು ಅವರು ಕೆಲವರು ಇಮಿಡಿಯೇಟಾಗಿ ಆಪ್ರೇಷನ್ ಆಗಿರೋರಿಗೆ ಹಾಲು, ಬ್ರೆಡ್ಡು ಅದನ್ನು ತಗೋತಾರೆ. ಊಟ ಬೇಡ ಅನ್ನೋರಿಗೆ ಹಾಲು, ಬ್ರೆಡ್ಡು ಪ್ರತಿ ಸರಿಯೂ ಕೊಡಲಾಗುತ್ತದೆ. ಊಟ ಬೇಡ ಅಂದಿರೋರಿಗೆ ಪ್ರತಿ ದಿವಸ ಇದು ಇದೇ ಥರ ನಡೀತದೆ.
ಕ್ವಾಲಿಟಿ ಫುಡ್ ಕೊಡ್ತಿಲ್ಲ ಅಂತ ಪೇಷಂಟ್ ಕಂಪ್ಲೇಂಟ್ ಸರ್.
ಇಲ್ಲ, ನಮಗೆ ಯಾವುದೂ ಬಂದಿಲ್ಲ. ಆ ಥರ ಕ್ವಾಲಿಟಿ ಫುಡ್ ಕೊಡ್ತಾಯಿಲ್ಲ ಅಂತ ನಮಗೆ ಯಾವುದೂ ಗಮನಕ್ಕೆ ಬಂದಿಲ್ಲ. ಬಂದು ಯಾರೂ ನನಗೆ ಪೇಷಂಟ್ಗಳು ಕಂಪ್ಲೇಂಟ್ ಕೊಟ್ಟಿಲ್ಲ. ನಾನು ವಾರ್ಡ್ಗಳಿಗೆ ಹೋದಾಗ ಎಲ್ಲ ಊಟ ಬರ್ತಾಯಿದೆ, ಚೆನ್ನಾಗಿದೆ, ರುಚಿಕರವಾಗಿದೆ ಅಂತ ಹೇಳಿದ್ದಾರೆ.
ಈಗ ಬ್ರೆಡ್ಡು ಸಮರ್ಪಕವಾಗಿ ಕೊಡ್ತಾ ಇಲ್ಲ, ಆ್ಯಸ್ ಪರ್ ರೂಲ್ಸ್ ಪ್ರಕಾರ ಎಷ್ಟು ಕೊಡಬೇಕು ಅಷ್ಟು ಅಂತಕ್ಕಂಥದ್ದು ಸರ್.
ಎರಡು ಪೀಸ್ ಕೊಡ್ತಾರೆ.
ಬ್ರೆಡ್ಡು ಪ್ರತಿ ಬೆಳಗ್ಗೆ ಹಾಲಿನ ಜೊತೆ ನೂರ ಹದಿಮೂರು ಗ್ರಾಮು ಬ್ರೆಡ್ ಕೊಡ್ತಾಯಿದೆ. ಮತ್ತು ಸಂಜೆಯೂ ಅಷ್ಟೇ, ಕಾಫಿ ಅಥವಾ ಹಾಲಿನ ಜೊತೆ ನೂರ ಹದಿಮೂರು ಗ್ರಾಮ್ ಬ್ರೆಡ್ಡು, ಅಂದರೆ ಎರಡರಿಂದ ಮೂರು ಪೀಸ್ ಅವರು ಏನು ಬೇಕೋ ಅದನ್ನು ಕೊಡ್ತಾಯಿದೆ. ಎಲ್ಲರೂ ಯಾವುದೂ ಕಂಪ್ಲೇಂಟ್ಸ್ ಇಲ್ಲ. ನನ್ನ ನನಗೆ ಯಾರೂ ವಾರ್ಡಲ್ಲಿ ಹೋದಾಗ ಯಾರೂ ನನಗೆ ಕಂಪ್ಲೇಂಟ್ ಮಾಡಿಲ್ಲ. ನನಗೂ ಇಲ್ಲಿ ಬಂದು ಯಾರೂ ಕಂಪ್ಲೇಂಟ್ ಮಾಡಿರೋದಿಲ್ಲ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.